ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ವಿಜೇತ ನಟ vijay raghavendra ಅವರು ನಮ್ಮ ಜೊತೆಗಿದ್ದಾರೆ. ಸ್ವಪ್ನ ಮಂಟಪ ಅನ್ನುವಂತಹ ಒಂದು ಸಿನಿಮಾ ಇಪ್ಪತ್ತೈದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸೊ ಈ ಒಂದು ಸಿನಿಮಾ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಚಿನಾರಿ ಮುತ್ತ vijay raghavendra ಅವರಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. Sir, firstly congratulations. Swapna Mantapa ಇಪ್ಪತ್ತೈದನೇ ತಾರೀಕು ಜುಲೈ ಬಿಡುಗಡೆ ಆಗ್ತಾ ಇದೆ.
Thank you, thanks.
ಸೊ ಎಷ್ಟು ಖುಷಿ ಇದೆ ಅದ್ರ ಬಗ್ಗೆ ಅಂತ?
ತುಂಬ ಖುಷಿ ಇದೆ. ಆ, ನನ್ನ ಖುಷಿಯ ಹಿಂದೆ ಒಂದು ದೊಡ್ಡ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಶ ಬರಗೂರು ರಾಮಚಂದ್ರಪ್ಪ ಸರ್ ಅವ್ರ ಜೊತೆ ಕೆಲಸ ಮಾಡುವಂಥ ಅವಕಾಶ. ನಮ್ಮ ತಂದೆ ಯಾವಾಗಲೂ ಹೇಳ್ತಿದ್ರು, ನೀನು ಬರಗೂರು ರಾಮಚಂದ್ರಪ್ಪನವ್ರ ಜೊತೆ ಕೆಲಸ ಮಾಡಬೇಕು, ಯಾಕಂದರೆ ಅಂದರೆ ಭಾಷೆ ಬಗ್ಗೆ, ಆ, ನಮ್ಮ ಕರ್ನಾಟಕದ ಬಗ್ಗೆ, ಆ, ಇತಿಹಾಸದ ಬಗ್ಗೆ ಅವರು ತಿಳ್ಕೊಂಡಿರುವಷ್ಟು ವಿಚಾರ, ಕರ್ನಾ ಕನ್ನಡದ ಬಗ್ಗೆ ಅವ್ರು ಮಾತಾಡೋ ಮಾತಾಡೋವಾಗ, ಆ, ಅಷ್ಟೇ ಅಲ್ಲದೆ ನಮ್ಮ ದೊಡ್ಡ ಮಾಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆನೂ ಕೂಡ ಅವ್ರು ಮಾತಾಡಿದಾಗ ಹಲವಾರು ಸಂದ ಹಲವಾರು ಸಂದರ್ಭಗಳಲ್ಲಿ ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಇವಾಗ ಜೊತೆಗೆ ಬೆಳೆದು ನಾವು ಅರ್ಥ ಮಾಡ್ಕೊಳ್ಳೋದೊಂದಾದರೆ, ಅವ್ರ ಬಗ್ಗೆ ಒಬ್ಬರು ಮಾತಾಡಿದಾಗ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಅರಗಿಸ್ಕೊಳ್ಳೋದಿದೆಯಲ್ಲ, ಅದು ಸರ್ ಮಾತಾಡಿದಾಗ ನನಗೆ ಆ ಥರ ಅನ್ನಿಸ್ತಾ ಇತ್ತು. ಸೊ ಇವ್ರ ಜೊತೆ ಒಂದು ಸಲ ಕೆಲಸ ಮಾಡಬೇಕು ಅನ್ನೋ ಆಸೆ ನನಗಿತ್ತು. ಸೊ ಅದರ ಹಿನ್ನೆಲೆಯಲ್ಲಿ ಸ್ವಪ್ನ ಮಂಟಪ ಆಗಿದೆ. ಒಂದು ಆ, ಸ್ಮಾರಕಗಳು, ಇತಿಹಾಸ, ಇದನ್ನು ಒಂದು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಅದ್ರ ಹಿಂದೆ ಒಂದು ಒಳ್ಳೆ ಕಥೆಯನ್ನು ಮಾಡ್ಕೊಂಡಿದ್ದಾರೆ. ನನ್ನ ಪಾತ್ರ ಬಂದು ಒಬ್ಬ ಹಿಸ್ಟಾರಿಯನ್, ಒಂದು ಇತಿಹಾಸದ ಅಧ್ಯಯನ ಮಾಡೋ ಒಬ್ಬ ವ್ಯಕ್ತಿ ನಾನು ಈ ಸಿನಿಮಾದಲ್ಲಿ. ಅವ್ರ ಊರಲ್ಲಿ ಯಾವ ಯಾವ ರೀತಿ ಒಂದೊಂದು ಸ್ಮಾರಕ ಇರುತ್ತೆ, ಅದ್ರ ಹಿಂದೆ ಏನೋ ಒಂದು ಒಂದು ಕಥೆ ಇದೆ, ಅದ್ರ ಹಿಂದೆ ಒಂದು ಇತಿಹಾಸ ಇದೆ, ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ಏನೇನೆಲ್ಲ ಆಗುತ್ತೆ ಅನ್ನೋ ಥರ ಒಂದು ಹಿನ್ನೆಲೆಯಲ್ಲಿ ಇರೋ ಕಥೆ ಅದು.
ಸರ್, ಕನ್ನಡದ ಬಗೆಗಿನ ಹಾಡು ಆ್ಯಕ್ಚುಲಿ ನೀವು ಹಾಡಿದ್ದೀರಾ, ಬಹಳ ಸೊಗಸಾಗಿ ಹಾಡಿದ್ದೀರಾ. ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದರೆ, ಸೊ ಕನ್ನಡದ ಬಗೆಗಿನ ಹಾಡುಗಳು ಅಂತಂದರೆ ಅದಕ್ಕೆ ಅದರದ್ದೇ ಆದಂತಹ ವಿಶೇಷತೆ ಇದೆ. Because ಈಗ ರಾಜ್ಕುಮಾರ್ ಸರಿಂದ ಹಿಡಿದು ವಿಷ್ಣುವರ್ಧನ್ ಸರಿಂದ ಹಿಡಿದು ಪ್ರತಿಯೊಬ್ಬರು ಹಾಡುಗಳನ್ನು ಹಾಡಿದ್ದಾರೆ. ಅದೆಲ್ಲವೂ ಕೂಡ ಸೂಪರ್ ಹಿಟ್ ಹಾಡುಗಳು ಮತ್ತು ಜನರ ಮನಸ್ಸಲ್ಲಿ ಉಳ್ಕೊಂಡಿರುವಂತಹ ಹಾಡುಗಳು. ಇದು ಕೂಡ ಆ ಸಾಲಿಗೆ ಸೇರುತ್ತೆ ಅಂತ ಅನಿಸುತ್ತೆ ಆ್ಯಕ್ಚುಲಿ, ಈಗಾಗಲೇ ನಂಬಿಕೆ ಇದೆ. ಸೊ ಈ ಒಂದು ಹಾಡನ್ನು ಹಾಡಿದ್ದು ಎಷ್ಟು ಖುಷಿ ಅನ್ನಿಸ್ತು ನಿಮಗೆ ಅಂತ?
ನನಗೆ ತುಂಬ ಖುಷಿ ಅಂತ, ನನಗೆ ಪುಣ್ಯ ಅಂತ ಅನ್ನಿಸ್ತು. ಈ ಥರ ಅವಕಾಶಗಳು ಪದೇ ಪದೇ ಸಿಗೋದಿಲ್ಲ, ಆಮೇಲೆ ಎಲ್ರಿಗೂ ಸಿಗೋದಿಲ್ಲ. ನಾವು ನೀವೇ ಹೇಳ್ದಾಗೆ ದೊಡ್ಡ ಮಾಮ ಆಗಲಿ, ವಿಷ್ಣುವರ್ಧನ್ ಅಂಕಲ್ ಆಗಲಿ, ಆಮೇಲೆ ಜಗ್ಗೇಶ್ ಅಂಕಲ್ ಆಗಲಿ, ಅಪ್ಪು ಅವರಾಗಲಿ, ಇವರೆಲ್ಲ ಹಾಡಿರೋದೆ ಒಳ್ಳೊಳ್ಳೆ ಹಾಡುಗಳು ಹಾಡಿದ್ದಾರೆ. ಆಮೇಲೆ ಈ ಥರ ಹಾಡು ಹಾಡಿದಾಗ ನಮ್ಮ ಜನರ ಮನಸ್ಸಲ್ಲಿ ಒಂದು ಒಂದು ಚಿಕ್ಕದೊಂದು ಹೆಮ್ಮೆ ಅಂತ ಅನಿಸುತ್ತೆ, ನಾ ಕನ್ನಡದ ಹಾಡು. ಸೊ ಅಂಥ ಒಂದು ಹಾಡಿನ ಭಾಗಿಯಾಗಿ ನಾನಿದ್ದೀನಿ ಅಂತ ಹೇಳಿದ್ರೆ ನಾನು ನಿರ್ದೇಶಕರಿಗೆ thanks ಹೇಳಬೇಕು, ನಿರ್ಮಾಪಕರಿಗೆ, ಆಮೇಲೆ ಶಮಿತಾ ಮಲ್ನಾಡು ಸಂಗೀತ ನಿರ್ದೇಶಕರಲ್ಲ ಅವ್ರಿಗೆ thanks ಹೇಳಬೇಕು. ಅವ್ರ ಮನಸ್ಸಿಗೆ ಏನು ಅನ್ನಿಸ್ತೋ ಈ ಹಾಡು ನೀವು ಹಾಡಿ ಅಂತ ಹೇಳಿದಾಗ ನನಗೆ ನಾವು ಕೊಟ್ಟಿದ್ದ ಪ್ರಸಾದ ಅಂತ ಹಾಡಿದ್ದು, ನಮಗೆ ಅದ್ರ ಬಗ್ಗೆ ದೂಸರ ಮಾತೇ ಇಲ್ಲ.
ಸರ್, ಆ್ಯಕ್ಚುಲಿ ನೀವು ಇಂಡಸ್ಟ್ರಿಗೆ ಎಂಟ್ರಾಗಿ ಟೆಕ್ನಿಕಲಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ಚಲಿಸುವ ಮೋಡಗಳು forty two forty three years ಆಯಿತು. ಆ್ಯಕ್ಚುಲಿ ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಅದೊಂದು ಜಡ್ಜ್ ಪಾತ್ರ ಮಾಡಿದ್ರಿ ನೀವು, ಆ್ಯಕ್ಚುಲಿ ಸಣ್ಣ ಜಡ್ಜ್ ಪಾತ್ರ. ಸೊ ಹಂಗೆ ಮತ್ತು ಫಸ್ಟ್ ಸಿನಿಮಾ ಬಾಲನಟನಾಗಿ ಅಂತ ನೋಡುವಾಗ ಅದು ಆಲ್ಮೋಸ್ಟ್ ಈಗ ತರ್ಟಿ ಟೂ ಇಯರ್ಸ್ ಆಗೋಯ್ತು. ಚಿನ್ನಾರಿ ಮುತ್ತ ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಬಂದಿದ್ದು. ಸೊ ಅವತ್ತಿಂದ ಇಲ್ಲಿ ತನಕ ನಿಮ್ಮ ಜರ್ನಿ ಸುಮ್ಮನೆ ಹಿಂದೆ ತಿರುಗಿ ನೋಡಿದಾಗ ಏನು ಅನಿಸುತ್ತೆ ನಿಮಗೆ? ಸೊ ಎಷ್ಟು ಸಾಧಿಸಿದ್ದೀರಾ ಅಂತ ಅನಿಸುತ್ತೆ, ಇನ್ನೇನು ಸಾಧನೆ ಮಾಡಬೇಕು ಅಂತ ಅನಿಸುತ್ತೆ, ಹೇಗೆ ಅಂತ ಚಲಿಸುವ ಮೋಡಗಳು ಜ್ಞಾಪಕ ಸ್ವಲ್ಪ ಹೇಳೋದಾದರೆ.
ಈ ಮಾತನ್ನ ಇವನೇನಾರು ಸೃಜನ್ ಏನಾರ ಇದನ್ನ ನೋಡ್ಬಿಟ್ರೆ ಹೊಟ್ಟೆ ಹಿಡ್ಕೊಂಡು ಬಿದ್ದೆಲ್ಲ ನಕ್ಕಾಡ್ಬಿಡ್ತಾನೆ. ಅವನು ನನಗೆ ಮೂವತ್ತು ವರ್ಷದ ಎಕ್ಸ್ಪೀ ಎಕ್ಸ್ಪೀರಿಯನ್ಸ್ ಅಂತ ಒಪ್ಪೋದೇ ಇಲ್ಲ. ಅವನು ಏನಿದ್ರು ನನ್ನ ವಯಸ್ಸಾದವನು ಅಂತಲೇ ಅನ್ನೋದು, ವೆಟರನ್ ನೀನು, ಆದಿಮಾನವ ಆದಿಮಾನವ ಅಂತೆಲ್ಲ ಕರೀತಾನೆ. ನಲ್ವತ್ತೆರಡು ವರ್ಷ ಆಗಿದೆ ನೀನು ಇಂಡಸ್ಟ್ರಿಗೆ ಬಂದು ಸುಮ್ಮನಿರು ಅಂತ ರೇಗಿಸ್ತಿರ್ತಾನೆ. ಬಟ್ ಗೊತ್ತಿಲ್ಲ, I mean ನಲ್ವತ್ತಾರು ವರ್ಷ ನನಗಿವಾಗ. ಸೊ ಏಯ್ಟಿ ಟೂ ಅಂತ ಹೇಳಿದ್ರೆ ನಲ್ವತ್ತೆರಡು ವರ್ಷ ಅಂತಲೇ ಅಂದ್ಕೊಳ್ಳೋಣ. ಅವಾಗ ಆಗಿದ್ದು ಚಲಿಸುವ ಮೋಡಗಳಾಗಿದ್ದು ಒಬ್ಬ ಚಿಕ್ಕ ಮಗು ಆಗಿದ್ದಾಗ. ಇವು ಹಲವಾರು ಜನ ಅವರು ಚಿಕ್ಕ ವಯಸ್ಸಿನಲ್ಲಿ ಅವ್ರ ಮಗು ಆಗಿದ್ದಾಗ ಪಾತ್ರಗಳನ್ನು ಮಾಡಿರ್ತಾರೆ. ಆದರೆ ಒಂದು ಚಲಿಸುವ ಮೋಡಗಳು ಅಂತ ಒಂದು ಸಿನಿಮಾದಲ್ಲಿ ನನಗೆ ಅದೇ ಇದು ಇರಬೇಕು, ನಾನು ಕಾಣಿಸ್ಕೋಬೇಕು ಅನ್ನೋದು ಏನದು ಪೂರ್ವಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ. ನಮ್ಮ ದೊಡ್ಡತ್ತೆ ಮನಸ್ಸು ಮಾಡಿದ್ದು, ಹೌದು, ನಮ್ಮ ದೊಡ್ಡತ್ತೆ ಮನಸ್ಸು ಮಾಡಿ ಇಲ್ಲ ನಮ್ಮ ಅಪ್ಪಾಜಿಗೆ ಹೇಳಿ ಇಲ್ಲ ಕರಿ ನಿನ್ನ ಮಗನ್ನ ನಾನು ಕೂರಿಸ್ತೀನಿ ಅಂತ ಹೇಳಿ ಅದು ಕೂರಿಸಿದ್ದು.
ಒಳ್ಳೆ ಸೂಪರ್ ಹಿಟ್ ಹಾಡು ಬೇರೆ ಅದು.
ಅದಾದ ನಂತರ ಚಿನ್ನಾರಿ ಮುತ್ತದಲ್ಲಿ ನನಗೆ ನಾಗಾಭರಣ ಅಂಕಲ್ ಅವಕಾಶ ಕೊಟ್ಟಿದ್ದು. ಇವತ್ತಿಗೂ ಕೂಡ ಜನ ನನ್ನ ಬರೀ vijay raghavendra ಅಂತ ಕರೆಯೋದಿಲ್ಲ, ಚಿನ್ನಾರಿ ಮುತ್ತ vijay raghavendra ಅಂತಲೇ ಕರೀತಾರೆ. ಅದಾದ ಮೇಲೆ ನಿನಗಾಗಿ ಎಲ್ಲರ ಮನಸ್ಸಲ್ಲೂ ಈಗಲೂ ಅಷ್ಟೇ ಅಷ್ಟೇ ಫ್ರೆಶ್ ಆಗಿ ಅಷ್ಟೇ ಹಸಿರಾಗಿದೆ ಆ ಸಿನಿಮಾದ ನೆನಪು. ಸೇವಂತಿ ಸೇವಂತಿ ಆಗಲಿ, ಹಂತ ಹಂತದಲ್ಲಿ ಖುಷಿ, ಯಶಸ್ಸು, ಜೊತೆಗೆ ಒಂದು ಕಲಿಕೆ, ಮತ್ತೊಂದು ಅನುಭವ, ಇವೆಲ್ಲವನ್ನೂ ಜೀವನ ಹೇಳ್ಕೊಡ್ತಾ ಬಂದಿದೆ. ಆಮೇಲೆ ಇಂಡಸ್ಟ್ರೀಲಿ ನನ್ನ ಎಲ್ಲ ಸಹೋದ್ಯೋಗಿಗಳಾಗಲಿ, ಪತ್ರಿಕಾ ಮಿತ್ರರಾಗಲಿ, ಮಾಧ್ಯಮ ಮಿತ್ರರಾಗಲಿ, ಹೆಜ್ಜೆ ಹೆಜ್ಜೆಗೂ ನನ್ನ ಗೈಡ್ ಮಾಡ್ತಾ ಬರ್ತಿದ್ದಾರೆ. ಆಡಿಯನ್ಸ್ ನನ್ನ ಕೈ ಹಿಡಿದಿದ್ದಾರೆ. ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ನಮ್ಮ ಟೆಲಿವಿಷನ್ ಆಗಲಿ, ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನನ್ನ ಕಾಣ್ತಾ ಇದ್ದಾರೆ. ಎಲ್ಲರ ಪ್ರೀತಿನ ಗಳಿಸ್ಕೋತಾನೆ ಬರ್ತಾ ಇದ್ದೀನಿ ಅಂತ ನನಗನ್ಸಿದೆ ಇಷ್ಟು ವರ್ಷದಲ್ಲಿ.
ಸರ್, ಇನ್ನು ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳನ್ನು ನಾವು ನೋಡ್ತಾ ಇರ್ತೀವಿ, ನಿಮ್ಮ ಮತ್ತು ಮಗನ ಶೌರ್ಯ ಅವ್ರ ಜೊತೆಗಿರುವ ಸಂಬಂಧ ಆಗಿರ್ಬೋದು, ಮತ್ತು ಪ್ರತಿಯೊಂದಕ್ಕೂ ನೀವು ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಬರಿತಾ ಇರ್ತೀರ. ಸ್ಪಂದನ ಎಕ್ಸಾಮ್ ಆಯಿತು ಮಗಂದು, ಎಕ್ಸಾಮ್ ಪಾಸ್ ಆದ, ಲೈಕ್ ಅಂದರೆ you are like live updates ಥರ, ಅಂದರೆ ಅವ್ರು ಇದ್ದಾರೆ ಇನ್ನೂ ಕೂಡ ಅನ್ನೋ ಥರ. ಬೌದ್ಧಿಕವಾಗಿ ದೂರ ಆಗಿರ್ಬೋದು, ಬಟ್ ನಿಮ್ಮ ಮನಸ್ಸಿಂದ ಡೆಫಿನೆಟ್ಲಿ ಸ್ಪಂದನ ಮ್ಯಾಮ್ ದೂರ ಆಗಲಿಲ್ಲ. ಸೊ ಅದು ನೀವು ಯಾವಾಗೆಲ್ಲ ಪೋಸ್ಟ್ ಮಾಡ್ತೀರೋ ಜನ ಕಮೆಂಟ್ಸ್ ಮಾಡ್ತಿರ್ತಾರೆ, like you are preserving the family ಅನ್ನೋ ಥರ ಎಲ್ಲ ಜನ ಕಮೆಂಟ್ಸ್ ಮಾಡ್ತಿರ್ತಾರೆ. ಸೊ ಸ್ಪಂದನ ಅವ್ರನ್ನ ನಾನು ಕೇಳಲಿಕ್ಕೆ ಹೋಗಲ್ಲ ಎಷ್ಟು ಮಿಸ್ ಮಾಡ್ತೀರಾ ಅಂತ, because ಅವ್ರು ಆಲ್ರೆಡಿ ಇದ್ದಾರೆ ಅಂತ ನೀವು ಅಂದ್ಕೊಂಡಿದ್ದೀರಾ, ಇನ್ನೂ ಇದ್ದಾರೆ ಅಂತ. ಸೊ ಆ ಪೋಸ್ಟ್ ಹಾಕುವ ಹಿಂದಿನ ಔಚಿತ್ಯ ಅಂದರೆ ಏನು ಅಂದ್ಕೊಂಡು ಹಾಕ್ತೀರಾ ನೀವು, ಹೇಗೆ ಅಂತ?
ಅಂದರೆ ಈಗ ನೀವೇ ಹೇಳಿದ್ರಲ್ಲ ಸರ್, ನನಗೆ ಜೊತೆಲೇ ಇದ್ದಾರೆ, ನಾವು ಜೊತೆಲೇ ಇದ್ದೀವಿ. ಶೌರ್ಯನ ಬೆಳವಣಿಗೆ ಆಗಲಿ, ಅವನು ಅವನಿಗೆ ಸ್ಪಂದನ ಮಾಡ್ತಿರೋ ಆಶೀರ್ವಾದ ಆಗಲಿ ಎಲ್ಲ ಅವನ ಮೇಲೆ ಇದ್ದೇ ಇರುತ್ತೆ. ಆಮೇಲೆ ವಿಶೇಷವಾಗಿ ನಾನು ಇದ್ರ ಮೂಲಕ ಎಲ್ರಿಗೂ ನಾನು thanks ಹೇಳಬೇಕು. ಅದು ಇನ್ಸ್ಟಾಗ್ರಾಮಲ್ಲಾಗಲಿ ಹೊರಗಡೆ ಆಗಲಿ ಎಲ್ರಿಗೂ ನಮಗೆ ಆಶೀರ್ವಾದ ಮಾಡ್ತಿರೋರು ಪ್ರತಿ ಹಂತದಲ್ಲೂ ನನಗೆ ಅವರು ಆಶೀರ್ವಾದ ಮಾಡ್ತಾರೆ, ಪ್ರೀತಿಯನ್ನು ಕೊಡ್ತಿದ್ದಾರೆ, ನನ್ನ ಮಗನಿಗೆ ಆಶೀರ್ವಾದ ಮಾಡ್ತಿದ್ದಾರೆ. ನನ್ನ ಮನಸ್ಸಲ್ಲಿ ಎಷ್ಟು ಎಷ್ಟು ಜೀವಂತವಾಗಿ ನನ್ನ ಬದುಕಲ್ಲಿದ್ದಾರೆ, ಎಲ್ಲರ ಮನಸ್ಸಲ್ಲೂ ಅಷ್ಟೇ ಜೀವಂತವಾಗಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಮಗ ಅದೇ ಪ ಎಕ್ಸಾಮ್ ಪಾಸ್ ಆಯಿತು ಅಂತ ಹೇಳಿದರೆ, ಅದು ಏನೇ ಎಕ್ಸಾಮ್ ಪಾಸ್ ಆದ್ರೆ ಈಗ ಎಷ್ಟನೇ ಕ್ಲಾಸ್ ಅವ್ರು ಹೇಗೆ ಅಂತ?
ಟೆಂತ್ ಪಾಸ್ ಆದ, ಇವಾಗ ಇಲೆವೆಂತಲ್ಲಿದ್ದಾನೆ. ಹಾಂ.